ಆ ಮೊಚಗುತಿ ಗುಡ್ಡ ತಾಯೇರನ ಹರಮುರ, ಮೊಚಗುತಿ ಗುಡ್ಡ ತಾಯೇರನ ಹರಮುರಾಮ,
ಮಸುಗುತ್ತಿ ಗುಡ್ಡ ಏರ್ಯಾನ.
ಮುಚುಗುತಿ ಗುಡ್ಡ ಏರನ ರಮಣ ಹರಮುರಾಮ್, ಚತ್ರ ರಂಸ ನಾಚ ಮಡ್ಯನ ಹರಮುರಾಮ್, ಚತ್ರ ರಂಸ ನಾಚ ಮಡ್ಯನ ಹರಮುರಾಮ. ಹೋ ಹೋ, ಆಗಲಿ. ಚಾಂಡಲ ಕಾರ್ತಿಕ ವೀರಾರ್ಜುನ ರಾಜ ದರ್ಬರಕ್ಕೆ ಬಂದಂತೆ ಆಯಿತು. ಚಾಂಡಲ ಕಾರ್ತಿಕ ರಾಜನವರೇ,
ಹಾ, ಯಾರು ಆತಮ್ಮ ಹೊತ್ತೊಂಡಾಗ ನಮ್ಮ ಮನಿ ಬಾಗಲ್ದಾಗ ಬಂದ್ ನಿಂತಿಲ್ಲ, ಯಾರು ನೀನ?
ಕಾರ್ತಿಕ ರಾಜನವರೇ, ನಾನು ಆದಿಶಕ್ತಿ ರೇಣುಕನ ಮಗ ಅವತಾರ ಪರಶುರಾಮ ಬಂದಿದ್ದೇನೆ.
ಹಾ ಹೇಳು. ಆದಿಶಕ್ತಿ ರೇಣುಕ ನಮಗ ಅವತಾರ ಪರಶುರಾಮ ಇದ್ದರೆ ನನ್ನ ಮನೆಗೆ ಬರಲು ಕಾರಣವೇನು?
ಏ ನರಕುನ್ಯ ಅಂದ ನನ್ನ ತಂದೆಯ ತಪಸ್ಸರಿ ಕುಂತಿರುವಾಗ ಮೋಸದಿಂದ ಬಂದು ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡ ಹೋಗಿರುವ್ಯಾ ಹೇಳಿ.
ಎಲ್ಲೋ ಪರಶುರಾಮ,
ಕಾರ್ತಿಕ ರಾಜನವರೇ,
ನಿನ್ನ ತಂದೆಯಂತೆ ನೀನು ಮರಣಕ್ಕೀಡಾಗಬೇಡ. ಬಂದ ದಾರಿ ಸುಂಕಿಲ್ಲ ಅಂತ ಹೇಳಿ ಹೊಳ್ಳಿ ಹೋಗುವಂತನಾಗು. ಇಲ್ಲವಾದರೆ ನನ್ನ ಕೂಡ ಯುದ್ಧ ಮಾಡಿ ನೀ ಗೆದ್ದು ಹೋಗಬೇಕಾಗುವುದು. ಇಲ್ಲ ಪ್ರಾಣ ಕಳ್ಕೊಂಡು ಹೋಗ.
ಏ ನರಕುನ್ಯ ಅಂದ ನನ್ನ ತಂದೆಯ ಜೋಡಿ ಯುದ್ಧ ಮಾಡಿ ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡು ಹೋಗಬೇಕಾಗಿತ್ತು. ನನ್ನ ತಂದೆಯ ತಪಸ್ಸರಿ ಕುಂತಿರುವಾಗ ನನ್ನ ದೇಶದಲ್ಲಿ ನನ್ನ ಅಣ್ಣ ನನ್ನ ಪರಿಚಯಗಳು ಅನ್ನ ನೀರಿಲ್ಲದ ಬಳಲುತ್ತಿರುವರೆಂದು ನನ್ನ ತಂದೆಯ ತಪಸ್ಸರಿ ಕುಂತಿರುವಾಗ ಮೋಸದಿಂದ ಬಂದು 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 ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡು ಬಂದಿರುವ ಹೇಳಿ.
ಎಲ್ಲೋ ಪರಶುರಾಮ,
ಕಾರ್ತಿಕ ರಾಜನವರೇ,
ನಿಮ್ಮ ತಾಯಿನ ಕೇಳಿದ್ರೆ ತಂದೆ ಮ್ಯಾಗ ಹಾಕಿದಳು, ನಿಮ್ಮ ತಂದಿನ ಕೇಳಿದ್ರೆ ನಿಮ್ಮ ತಾಯಿ ಮೇಲೆ ಹಾಕಿದ. ನನ್ನ ರಾಜ್ಯದಲ್ಲಿ ನನ್ನ ಪ್ರಜೆಗಳು ಒಂದು ಉಪವಾಸ ಎರಡು ಉಪವಾಸ ಸಾಯುವಾಗ ನಾನು ಸೋಲು ಬಂದಿನಿ, ಏನ್ ಮಾಡ್ತಿ ಮಾಡು ಹೋಗೋ.
ಏ ನರಕುನ್ಯ, ನಾನು ದಶೆ ಅವತಾರವನ್ನು ತಾಳಿ ನನ್ನ ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳವನ್ನು ತುಂಬಿ ನಾನು ಪರಶುರಾಮನ ಅವತಾರವನ್ನು ತಾಳಿ ಬರುವುದು ನಿಮಗಾಗಿ, ನಿಮಗಾಗಿ, ನಿಮ್ಮ ಅಂಶ ನಿರಂಶ ಮಾಡುವುದಕ್ಕಾಗಿ ನಾನು ಪರಶುರಾಮನ ಅವತಾರವನ್ನು ತಾಳಬೇಕಾಯ್ತು.
ಏನೋ ಪರಶುರಾಮ, ಬಂದ ದಾರಿದಿಂದ ಸುಮ್ಮ ಹೋಗು, ಇಲ್ಲಾಂದ್ರೆ ನಾನು ಕೂಡ ಯುದ್ಧ ಮಾಡು.
ನರಕುನ್ಯ, ಹೇ ನಾನು ಆರನೇ ಅವತಾರವನ್ನು ತಾಳಿ ಬರುವುದು ನಿಮಗಾಗಿ. ಕುನ್ನಿ, ಕಾಮಧೇನು ಕಲ್ಪವೃಕ್ಷ ಆಕಳ ಕೊಟ್ಟು ಕಳಿಸು, ಇಲ್ಲವಾದರೆ ನನ್ನ ಪಾದಕ್ಕೆ ಬಿದ್ದು ಶರಣಾರ್ಥನಾಗು.
<laughs> ಎಲ್ಲೋ ಪರಶುರಾಮ, ನಿನ್ನಲ್ಲಿ ಶೌರ್ಯತನ ಇದ್ದರೆ ನಾನು ಕೂಡ ಯುದ್ಧ ಮಾಡಿ ಗೆದ್ದು ಹೋಗು, ಇಲ್ಲವಾದರೆ ಸುಮ್ಮ ಹೋಗು ಹಳ್ಳಿ.
ಕಾರ್ತಿಕ ರಾಜನವರೇ, ಏ ನರಕುನ್ನಿ, ಹೋಗಿದ್ದರೆ ಯುದ್ಧಕ್ಕೆ ಸಿದ್ಧನಾಗು.
ಹಾ, ನಡೆಯಲಿ ಮಹಾವಿದ್ದ.
ನಡೆಯಲಿ ಘೋರವಿದ್ದ. ಬೇಡಂದರೆ ವ್ಯರ್ಥ ಪರಿಣ ಕಳೆದುಕೊಂಡ ವಾದಿಯ ಹೇಳಿ ಹೋಗು. ಇನ್ನ ಮೇಲೆ ನನ್ನ ತಂದೆನ ಹುಡುಕುತ್ತೇ ಹೋಗುತ್ತೇನೆ. ನಮ್ಮ ನಮ್ಮ ತಂದೆಯವರೇ, ಅಪ್ಪ,
ಏನು ಪರಶುರಾಮ, ನಿನಗೆ ಮಂಗಳವಾಗಲಿ, ಮೇಲೆ ಕೇಳುವಂತ ನಾವು.
ತಮ್ಮ ಪಾದಕ್ಕೆ ವಂದನೆಗಳು.
ಏನು ಪರಶುರಾಮ, ನೀನು ನನ್ನ ಆಶ್ರಮದ ಕಡೆಗೆ ಬರಲಿಕ್ಕೆ ಕಾರಣವೇನು?
ಅಪ್ಪ, ತಂದೆಯವರೇ, ನಿಮ್ಮನ್ನ ಕರೆದುಕೊಂಡು ಹೋಗುವುದಕ್ಕಾಗಿ ನಾನು ಬಂದಿನ ತಂದೆಯವರೇ.
ಏನು ಪರಶುರಾಮ, ಮೊದಲೇ ಬೆಟ್ಟಕ್ಕೆ ಹೋಗಿ ನಿಮ್ಮ ತಾಯಿನ ಕಡಿದು ಸುಟ್ಟು ಬರುವಂತನಾಗು.
ಅಪ್ಪ, ಅಯ್ಯೋ ಶಿವ ಶಿವ, ಎಂತ ಮಾತು ನಾಡತಿ ತಂದೆಯವರೇ, ಎಂತ ಮಾತು ನಾಡತಿ ತಂದೆಯವರೇ. ಅಪ್ಪ, ನಾನು ಬರುವುದು ನಿಮ್ಮನ್ನ ಕರೆದುಕೊಂಡು ಹೋಗುವುದಕ್ಕಾಗಿ.
ಏನು ಪರಶುರಾಮ,
ಅಪ್ಪ, ನನ್ನ ತಾಯಿನ ಕೊಲೆ ತಂದೆಯವರೇ, ನನ್ನ ತಾಯಿನ ಕೊಲೆ ಮಾಡುವುದಾಗಲಾರದು ತಂದೆಯವರೇ, ಆಗಲಾರದು.
ಏನು ಪರಶುರಾಮ, ಏನು ಪರಶುರಾಮ, ನಿಮ್ಮ ತಾಯಿ ನಮ್ಮ ಭವಿಷ್ಯವನ್ನೇ ನಾಶ ಮಾಡಿಬಿಟ್ಟಳು.
ಅಪ್ಪ,
ಮೊದಲು ನನ್ನ ಆಜ್ಞೆ ಪ್ರಕಾರ ಬೆಟ್ಟಕ್ಕೆ ಹೋಗಿ ಕಡಿದು ಸುಟ್ಟು ಬರುವಂತ ನಾವು.
ಅಪ್ಪ, ನನ್ನ ತಂದೆ ನನ್ನ ತಾಯಿಯನ್ನು ಕಡಿಬೇಕಾದರೆ ಕಾರಣವೇನು ತಂದೆಯವರೇ?
ಏನು ಪರಶುರಾಮ, ಅಂದು ನನ್ನ ಪೂಜೆ ಸಲುವಾಗಿ ಹೂವ ಪತ್ರಿಸಿ ತಣ್ಣೀರು ತಲಿಕೆ ನದಿಗೆ ಹೋದಾಗ ಆ ನದಿಯಲ್ಲಿ ಚಿತ್ರಗಾಂಧರ್ವ ತನ್ನ ಪತ್ನಿಯರು ಕೂಡ ಜಲಕ್ಕೆಡು ಆಡುವಾಗ ನಿಮ್ಮ ತಾಯಿ ಮನಸ್ಸು ಆತನ ತಗ ಸರಪಿನ ಸಿಂಬೆ ಹರಿದು ಹೋಯ್ತು, ಉಸಿಗೆ ಕೂಡ ಒಡೆದು ಹೋಯ್ತು.
ಅಪ್ಪ, ಒಂದೇನಾಯ್ತು ತಂದೆ? ಓ, ಒಂದೇನಾಯ್ತು ತಂದೆ?
ನಿಮ್ಮ ತಾಯಿ ನಮ್ಮ ಅಂಶವನ್ನೇ ನಾಶ ಮಾಡಿಬಿಟ್ಟಳು.
ಅಪ್ಪ,
ಮೊದಲು ನನ್ನ ಆಜ್ಞೆ ಪ್ರಕಾರ ಬೆಟ್ಟಕ್ಕೆ ಹೋಗಿ ಕಡಿದು ಸುಟ್ಟು ಬರುವಂತ ನಾವು.
ತಂದೆಯವರೇ, ಅಪ್ಪ,
ಏನು ಪರಶುರಾಮ,
ಒಂಬತ್ತು ತಿಂಗಳ ಹೊತ್ತ ಹೆತ್ತ ತಾಯಿ ನನ್ನು ನನ್ನ ಕೈಯಿಂದ ಕೊಲೆ ಮಾಡುದು ಆಗಲಾರದು ತಂದೆವರೇ, ಆಗಲಾರದು.
ಏನು ಪರಶುರಾಮ, ತಂದೆ ವಚನ ಮೀರಿದವರ ಮಕ್ಕಳಲ್ಲ.
ಅಪ್ಪ ಅಯ್ಯೋ ಶಿವ ಶಿವ.
ಮೊದಲು ನನ್ನ ಆಜ್ಞೆ ಪ್ರಕಾರ ಒಯ್ದು ಕಡಿದು ಸುಟ್ಟು ಬರುವಂತ ನಾವು.
ಅಪ್ಪ, ತಂದೆಯ ವಚನ ಮೀರಿದೆ ಮಕ್ಕಳೇ ಅಲ್ಲ. ಅಪ್ಪ,
ಏನು ಪರಶುರಾಮ,
ಇನ್ನು ಮೇಲೆ ನಾನು ತಂದೆಯ ವಚನ ಮೀರಿದರೆ ಮುಂದು ಜಗವೆಲ್ಲ ತಂದೆ ವಚನ ಮೀರಬಹುದಪ್ಪ, ಮೀರಬಹುದು. ತಂದೆಯವರೇ, ನಾನು ತಂದೆಯ ವಚನ ಮೀರಬಾರದು ಒಂದೇ ಒಂದ ಮಾತಿಗಾಗಿ ನನ್ನ ತಾಯಿನನ್ನು ಕಡಿದು ಬೆಟ್ಟದಲ್ಲಿ ಸುಟ್ಟಾಕಿ ಬರುತ್ತೇನೆ ತಂದೆಯವರೇ.
ಏನು ಪರಶುರಾಮ, ಏನು ಪರಶುರಾಮ, ನಿಮ್ಮ ತಾಯಿನ ಬೆಟ್ಟದಲ್ಲಿ ಕಡಿದು ಸುಟ್ಟು ಬರುತ್ತೆ ನನಗೆ ವಚನ ಕೊಡು.
ಅಪ್ಪ, ನನ್ನ ತಾಯಿನನ್ನು ಕರೆದುಕೊಂಡು ಒಯ್ದು ಬೆಟ್ಟದಲ್ಲಿ ಕಡಿದು ಸುಟ್ಟು ಹಾಕಿ ಬರುತ್ತೇನೆ ತಂದೆವರೇ, ಅದರಂತೆ ವಚನಾದರೂ ತೆಗೆದುಕೊರಿ.
ಆಗಲಿ ಪರಶುರಾಮ.
ಅಪ್ಪ,
ಪರಶುರಾಮ,
ನನ್ನ ತಾಯಿನನ್ನು ಕಡಿದು ಬೆಟ್ಟದಲ್ಲಿ ಸುಟ್ಟು ಹಾಕಿ ಬಂದ ಮೇಲೆ ನಾನು ಬೇಡಿದ ಮೂರು ವರಗಳನ್ನು ಕೊಡಬೇಕು ತಂದೆ, ಮೂರು ವರಗಳನ್ನು ಕೊಡಬೇಕು.
ಏನು ಪರಶುರಾಮ, ನಿಮ್ಮ ತಾಯಿನ ಬೆಟ್ಟದಲ್ಲಿ ಕಡಿದು ಸುಟ್ಟು ಬಂದ ಮೇಲೆ ಬೇಕಾದ ಮೂರು ವರಗಳನ್ನು ಬೇಡುವುದರಂತೆ ವಚನ ತೋ ಪರಶುರಾಮ.
ಅಪ್ಪ, ಆಗಲಿ ತಂದೆಯವರೇ. ಅಪ್ಪ, ನನ್ನ ತಾಯಿಯ ತನ್ನ ಜೀವದ ಆಸೆಗಾಗಿ ಎಲ್ಲಿ ಅಡಿಗೆ ಕುಂತರು ನನ್ನ ತಾಯಿನ ಕರೆದುಕೊಂಡು ಬೆಟ್ಟದಲ್ಲಿ ಕಡಿದು ಸುಟ್ಟು ಹಾಕಿ ಬರುತ್ತೀನಿ ಅಪ್ಪ, ಸುಟ್ಟು ಹಾಕಿ ಬರುತ್ತೀನಿ ಅಪ್ಪ.
ಏನು ಪರಶುರಾಮ,
ಇನ್ನ ಮೇಲೆ ನನಗೆ ಹೋಗಿ ಬರುವುದಕ್ಕಾಗಿ ಆಶೀರ್ವಾದ ದಯ ಪಾಲಿಸು ತಂದೆ.
ನಿನಗೆ ಮಂಗಲವಾಗಲಿ, ಹೋಗಿ ಬರುವಂತ ನಾವು.
ಮಾತಂಗಿ ಕೇರೆಗ ನಡೆದಾಳೆಲ್ಲಮ್ಮ ರಾಮ ರಾಮ, ಮಾತಂಗಿ ಕೇರಿಗೆ ನಡೆದಾಳೆಲ್ಲಮ್ಮ ರಾಮ ರಾಮ,
ಆ ಮಾತಂಗಿ ಕೇರಿಗೆ ನಡ್ದಾಳೆಲ್ಲಮ್ಮ ಹರಮು ರಾಮ, ಮಾತಂಗಿ ಕೇರಿಗೆ ನಡ್ದಾಳೆಲ್ಲಮ್ಮ ಹರಮು ರಾಮ.
ಮಾತಂಗಿ ಕೇರೆಗ ನಡೆದಾಳೆ ಎಲ್ಲಮ್ಮ ರಾಮ ರಾಮ, ಕೇರಿ ಕೇರೆಲ್ಲ ತಾತಿರುಗ್ಯಾಳ ರಾಮ ರಾಮ, ಓಣಿ ಓನೆಲ್ಲ ತಾತಿರುಗ್ಯಾಳ ರಾಮ ರಾಮ,
ಕೇರಿ ಕೇರೆಲ್ಲ ತಾತಿರಿಗ್ಯಾಳ ಹರಮು ರಾಮ, ಓ ನೀನೋನೆಲ್ಲ ತಾತಿರಿಗ್ಯಾಳ ಹರಮು ರಾಮ.
ಕೇರಿಲಿ ಕೇರೆಲ್ಲ ತಿರುಗಾಡಿ ನೋಡ್ಯಾಳ ರಾಮ ರಾಮ, ಮಾತಂಗಿ ಮನಿ ಮುಂದ ನಿತ್ತಾಳೆಲ್ಲಮ್ಮ ರಾಮ ರಾಮ, ಮಾತಂಗಿ ಮನಿ ಮುಂದ ನಿತ್ತಾಳೆಲ್ಲಮ್ಮ ರಾಮ ರಾಮ.
ಓ
ಯಾರಿ ತಾಯಿ ಕಡೆ ಬಂದಂತವ್ರ?
ಏನಮ್ಮ ತಾಯಿ, ಅಮ್ಮನ ಆದಿಶಕ್ತಿ ರೇಣುಕಾದೇವಿ ಇದ್ದಾನ ಮಾದೇವಿ.
ಆದಿಶಕ್ತಿ ರೇಣುಕಾದೇವಿ ಇದ್ರ ನಮ್ಮನಿ ಕಡೆ ಯಾಕ್ರಿ ನಿಮ್ಮ ಸವಾರಿ?
ಏನಮ್ಮ ತಾಯಿ, ನನ್ನ ಕಂದು ಇವತ್ತಿಗೆ ಹನ್ನೆರಡು ದಿನ ಆಯ್ತು, ಹಂಗಾಗಿ ಕಾಡ್ತಿರೋನು. ಹೊಟ್ಟೆಗೆ ತುದ್ದು ಕೂಳಿಲ್ಲ, ಸಿಂಪಿ ನೀರಿಲ್ಲ ಮಾತಾಯಿ.
ಹಾ ರೀ.
ಆ ಕರೋಣ ನಿಮ್ಮ ಮನೆಗೆ ಬರ್ಬೇಕಾಗ್ಯದ. ಅಮ್ಮ, ನಿಮ್ಮ ಮನೆಗೆ ಸ್ವಲ್ಪ ಜಾಗ ಇದ್ರೆ ಕೊಡಮ್ಮ.
ನಮ್ಮ ಮನ್ಯಾಗ ಜಾಗ ರೀ?
ಹೌದಮ್ಮ.
ಅಮ್ಮ ತಾಯವ್ರ, ನಮ್ಮ ಮನ್ಯಾಗ ಜಾಗ ಇಲ್ರಿ.
ಏನಮ್ಮ? ಏನಮ್ಮ, ನಿಮ್ಮ ಮನೆ ಜಾಗನಿಲ್ಲ?
ನಮ್ ಬಾರ್ದಾರ್ ಬಾಳ ಐತ್ರಿ.
ಅಮ್ಮ, ಯಾರ್ಯಾರು ಅದಾರ?
ಯಾರ್ಯಾರು ಅದಾರಂದ್ರೆ ಹನ್ನೆರಡು ಮಂದಿ ಸಸ್ತ್ಯಾರ್ರಿ, ಮೂವತ್ನಾಲ್ಕು ಮಂದಿ ಮೊಮ್ಮಕ್ಕಳ್ರಿ.
ಹೌದಮ್ಮ. ಹನ್ನೆರಡು ಮಂದಿ ಸಸ್ತ್ಯಾರ, ಮೂವತ್ನಾಲ್ಕು ಮಂದಿ ಮೊಮ್ಮಕ್ಕಳು.
ನಾವಿಬ್ರು ಗಂಡ ಐತಿ ಸಣ್ಣವ್ರಿ.
ನೀವು ಒಬ್ರು ಗಂಡ ಹೆಂಡತಿ ಸಣ್ಣವ್ರು.
ಸಣ್ಣವ್ರ ಅಂದ್ರ ಸಣ್ಣವ್ರ ಅಲ್ರಿ ನಾವು, ಬುದ್ಧಿ ಕಡಿಮೆ ಅದಕ್ಕಾಗಿ ಸಣ್ಣವ್ರ ಹೆಸರು ಇಟ್ಕೊಂಡಿದೀವ್ರಿ.
ಹೌದಮ್ಮ. ಹೌದಮ್ಮ ತಾಯಿ. ಏನಮ್ಮ, ನಿನ್ನ ಮನೆ ಜಾಗನಿಲ್ಲ ಏನಮ್ಮ?
ಹಾ ರೀ. ನಮ್ಮ ಮನ್ಯಾಗ ಒಟ್ಟ ಜಾಗ ಇಲ್ರಿ.
ನೋಡಮ್ಮ ತಾಯಿ, ನಿನ್ನ ಹೊಟ್ಟೆಲಿ ಹುಟ್ಟ ಮಗಳಂದು ನನ್ನ ಮೇಲೆ ದಯ ತರೋ ಮಾತಾಯಿ. ನನ್ನ ಬೆನ್ನಲ್ಲಿ ಬಿದ್ದ ಅಕ್ಕ ತಂಗಿಯರನ್ನು ನನ್ನ ಜನ್ಮೋಸನ ಮಾದೇವಿ.
ಎಂತ ಮಾತ್ ಮಾತಾಡ್ರಿ ತಾಯವ್ರ, ನಿಮ್ ಮಾತ್ ಕೇಳ್ರ ಹೊಟ್ಟೆ ಕಳ್ಕಳತೈತ್ರಿ.
ಅಮ್ಮ ಯಾಕ?
ಆದ್ರ ನಿಮ್ ಮಗ ಬಾಳ್ ಬೆರಿಕಿದಾನ್ರಿ.
ಅಮ್ಮ, ನನ್ನ ಮಗ ನಿನಗೇನ್ ಮಾಡ್ತಾನ?
ಒಟ್ಟ ಜಾಗ ಇಲ್ರಿ ನಮ್ಮ ಮನ್ಯಾಗ್ರಿ, ಜಾಗ ಇಲ್ರಿ.
ಅಮ್ಮ, ಜಾಗನೇ ಇಲ್ಲ. ಅಮ್ಮ, ಅಲ್ಲಿ ಕಾಣುವುದೇನಮ್ಮ?
ಬಣ್ಣದ ಅರಿವಿ ಐತ್ರಿ, ಸುಣ್ಣದ ಅರಿವಿ ಐತ್ರಿ.
ಅಮ್ಮ, ಅದ್ರ ಹಚ್ಚಿ ಕಾಣುವುದೇನ? ಅಮ್ಮ, ನಟ್ ನಡು ಕಾಣುವುದೇನ?
ನೀವು ಕೇಳ್ಬಾರ್ದು, ನಾ ಹೇಳ್ಬಾರ್ದು ನೋಡ್ರಿ.
ಅಮ್ಮ ಯಾಕ?
ಮಾತಾಗಿ ಡೊನೆ ಐತ್ರಿ.
ಅಮ್ಮ, ಅದ್ರ ಬೆಳೆ ಇರೋದೇನಮ್ಮ?
ಹೌದ್ರಿ.
ಅಮ್ಮ, ನಾನು ಅದ್ರ ಕೇಳ.
ಹಾ.
ಏನ ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋಸಲೆವ್ವ ಶೀಲವಂತಿಗೆ. ಏನ ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋಸಲೆವ್ವ ಶೀಲವಂತಿಗೆ. ಏನ ಮನ
ಏನು ಮನ ಸೋತನವ್ವ ಮಾತಂಗಿಗೆ, ಎಂತ ಮನ ಸೋತನವ್ವ ಶೀಲವಂತಿಗೆ. ಏನು ಮನ ಸೋತನವ್ವ ಮಾತಂಗಿಗೆ, ಎಂತ ಮನ ಸೋತನವ್ವ ಶೀಲವಂತಿಗೆ.
ನೀರ್ ಕಾಸು ಗಡಿಗ್ಯಾಗ ಗುಂಡ ಗುಂಡ ಕಡಬ ಮಾಡಿ,
ನೀರು ಕಾಸು ಗಡಿಯಾಗ ಗುಂಡ ಗುಂಡ ಕಡಬ ಮಾಡಿ.
ನೀರ್ ಕಾಸು ಗಡಿಗ್ಯಾಗ ಗುಂಡ ಗುಂಡ ಕಡಬ ಮಾಡಿ,
ನೀರು ಕಾಸು ಗಡಿಯಾಗ ಗುಂಡ ಗುಂಡ ಕಡಬ ಮಾಡಿ.
ಕೂಡಿ ಊಟ ಮಾಡಿ ನಂದ್ರ ಕುಲದಾಗ ಮಾದರಕ್ಕಿ. ಏನ ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋಸಲೆವ್ವ ಶೀಲವಂತಿಗೆ. ಏನ ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋಸಲೆವ್ವ ಶೀಲವಂತಿಗೆ.
ಏನು ಮನ ಸೋತನವ್ವ ಮಾತಂಗಿಗೆ, ಎಂತ ಮನ ಸೋತನವ್ವ ಶೀಲವಂತಿಗೆ. ಏನು ಮನ ಸೋತನವ್ವ ಮಾತಂಗಿಗೆ, ಎಂತ ಮನ ಸೋತನವ್ವ ಶೀಲವಂತಿಗೆ.
ಏನು ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋಸಲೆವ್ವ ಶೀಲವಂತಿಗೆ. ಏನು ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋತ್ಲೆವ್ವ ಶೀಲವಂತಿಗೆ. ಎಲವಿ ನಂದರದಕ್ಕಿ ಹರಕ ಚಪ್ಪರದಕ್ಕೆ,
ಎಲವಿ ನಂದಾರದಕ್ಕಿ ಹರಕ ಚಪ್ಪರದಕ್ಕಿ,
ಎಲವಿ ನಂದ ಹರದಕ್ಕಿ ಹರಕ ಚಪ್ಪರದಕ್ಕೆ.
ಎಲವಿ ನಂದಾರದಕ್ಕಿ ಹರಕ ಚಪ್ಪರದಕ್ಕಿ.
ಕೂಡಿ ಬಳಕೆ ಮಾಡಿ ನಂದ್ರ ಕುಲದಾಗ ಮಾದರಕ್ಕಿ. ಏನ ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋಸಲೆವ್ವ ಶೀಲವಂತಿಗೆ. ಏನ ಮನ ಸೋಸಲೆವ್ವ ಮಾತಂಗಿಗೆ, ಎಂತ ಮನ ಸೋಸಲೆವ್ವ ಶೀಲವಂತಿಗೆ.
ಏನು ಮಾತಾಯಿ?
ಅಮ್ಮ ತಾಯಾರ,
ಆ ಮಾತಾಗಿ ಏನಿರೋದಮ್ಮ?
ಅಮ್ಮ ತಾಯಾರ, ಬಸವನಪ್ಪನ ಚರ್ಮ ಸುಲುದ್ ಹಾಕಿನ್ರಿ ಅಂತ ಹೊಲಸಿನ ಕುಂಡ್ರಬಾರ್ದು ನೋಡ್ತಾರ.
ಏನು ಮಾತಾಯಿ, ಆ ಬಸವನಪ್ಪ ಚರ್ಮದಿಂದ ಈ ಜಗವೆಲ್ಲ ಉದ್ಧಾರ.
ಹೌದ್ರಲ್ಲೇ?
ಅಲ್ಲೇ ಸ್ವಲ್ಪ ಜಾಗ ಕೊಡಮ್ಮ, ಪವಿತ್ರ ಆಗೋದನೆ.
ಆ ಡೊನ್ಯಾಗ ಕುಂಡಿರ್ತೀರಿ?
ಹೌದಮ್ಮ.
ಅಮ್ಮ, ನಿಮ್ಮ ಮಗ ಬಂದ್ರೆ ಎದ್ದು ಬರ್ಬೇಡ್ರಿ.
ಏನು ಮಾತಾಯಿ, ನನ್ನ ಮಗ ಬಂದ್ರ ಎದ್ದು ಬರಂಗಿಲ್ಲ.
ಹಾ ರೀ.
ನೀನು ನಿಮ್ಮ ಅವ್ವ ಬಂದ ಅಂತ ಹೇಳ್ಬೇಡ.
ಆಗ್ಲಿ, ಕುಂಡ್ರೋವ್ರಿ ಅಂತ.
ಅವ ಕುಂದ್ರಲೆ.
ಕುಂಡ್ರೋವ್ರಿ.
ಅಮ್ಮ ಹೊಲ.
ಹೋರ್ಲೆ.
ಅವ ನೋಡ.
ಹೋರ್ಲೆ.
ಆ ಮನೀದ ಎತ್ತರ ದಿಕ್ಕರೆ ನೋಡ್ಯಾನ ಹರಮುರಾಮ್, ತಾಯಿ ನೋಡ್ಕೊತಾ ನಡ್ದರ ಮಣ್ಣ ಹರಮುರಾಮ್, ತಾಯಿ ನೋಡ್ಕೊತಾ ನಡ್ದರ ಮಣ್ಣ ಹರಮುರಾಮ.
ತಾಯಿ ನುಡ್ಕೊತ ನಡೆದೋ ರಮಣ್ಣ ರಾಮ ರಾಮ, ತಾಯಿ ನುಡ್ಕೊತ ನಡೆದೋ ರಮಣ್ಣ ರಾಮ ರಾಮ.
ತಾಯಿನ ಹುಡ್ಕುತ್ತಾ ನಡ್ದಾನ ರಮಣ್ಣ ಹರಮುರಾಮ್, ಮಾತಂಗಿ ಓಣಿಗೆ ಬಂದರ ಮಣ್ಣ ಹರಮುರಾಮ್, ಮಾತಂಗಿ ಕೇರಿಗೆ ಬಂದರ ಮಣ್ಣ ಹರಮುರಾಮ.
ಮಾತಂಗಿ ಓಣಿಗೆ ಬಂದೋ ರಮಣ್ಣ ರಾಮ ರಾಮ, ಮಾತಂಗಿ ಕೇರಿಗೆ ಬಂದೋ ರಮಣ್ಣ ರಾಮ ರಾಮ.
ಮಾತಂಗಿ ಓಣಿಗೆ ಬಂದನ ರಮಣ್ಣ ಹರಮುರಾಮ್, ಮಾತಂಗಿ ಮನೆ ಮುಂದ ನಿಂತರ ಮಣ್ಣ ಹರಮುರಾಮ್, ಮಾತಂಗಿ ಮನೆ ಮುಂದ ನಿಂತರ ಮಣ್ಣ ಹರಮುರಾಮ.
ಮಾತಂಗಿ ಮನಿ ಮುಂದೆ ನಿಂತೋ ರಮಣ್ಣ ರಾಮ ರಾಮ, ಮಾತಂಗಿ ಮನಿ ಮುಂದೆ ನಿಂತೋ ರಮಣ್ಣ ರಾಮ ರಾಮ.